ಕೇಳೆಯ.
ಕೇಳಿ, ಇದು ಕಷ್ಟ ಆಗ್ತದೆ.
ಕೈ ಹಿಡಿಯದೆ
ಹೌದು, ಇಲ್ಲಿ ಕಡೆ, ಇಲ್ಲಿ ಕಡೆ ಕತ್ತಿ ಹೋಗಿದೆ. ಹೌದು. ಓ ಸುಧೀರ, ಈಗಾಗಲೇ ನಮ್ಮ ತಂದೆಯವರು ನಿನ್ನಲ್ಲಿ ಮದುವೆ ಪ್ರಸ್ತಾಪವನ್ನು ಮಾಡಿದಾಗ ಆಗುದಿಲ್ಲ ಎನ್ನುವುದಾಗಿ ತಿರಸ್ಕಾರ ಮಾಡಿಬಿಟ್ಟಿದ್ಯಂತೆ. ಇದು ಆಶ್ಚರ್ಯ ತಂದಿತು. ಒಂದು ನಾಡಿನ ರಾಜಕುಮಾರಿಯಾದಂತ ನನ್ನ ತಿರಸ್ಕರಿಸಬೇಕು ಅಂತಾದ್ರೆ ಅಂತ ದೋಷಗಳು ಏನುಂಟು? ನನಗೆ ನನ್ನ ಚಿಂತೆಯಾಗಿ ಬಿಟ್ಟಿದೆ. ಯಾಕೆ ತಿರಸ್ಕಾರ ಮಾಡಿದ್ದು?
ದೋಷ ನಿನ್ನೊಳಗಿವೆ ಎನ್ನನು ಜಗಿನ. ದೋಷ ನಿನ್ನೊಳಗಿದೆ ಎನ್ನನು ಜಗನಿಂದ ಆಶಿಸುತ್ತೇನೆ ನನ್ನ ಆಶಿಸುತ್ತೇನೆ. ಮನಸೋತಿಗೆನು ಬನಶಂಕರಿ ಬಗೆಗಾಗಿ, ಮನಸೋತಿಗೆನು ಬನಶಂಕರಿ ಬಗೆಗಾಗಿ, ಏನನ ಬೇಡಲಿಂದೋ, ಏನ ಬೇಡಲಿಂದೋ. ಮನಸೋತಿಯೇನು ಬನಶಂಕರಿ ಬಗೆಗಾಗಿ ಎನನು ಬೇಡಲಿಂದೋ.
ತರುಣಿ, ನಿನ್ನಲ್ಲಿ ದೋಷ ಉಂಟು ಎಂಬ ಕಾರಣಕ್ಕಾಗಿ ತಿರಸ್ಕರಿಸಿದ್ದಲ್ಲ. ಈವಾಗಲೇ ಬನಶಂಕರಿ ಎಂಬ ಆಕೆಯನ್ನ ಕಂಡು ಮೆಚ್ಚಿರುವಂತಹ ನಾನು ಆಕೆಯನ್ನು ಮದುವೆಯಾಗಬೇಕು ಎನ್ನುವಂತಹ ಆಶಿಗನಿದ್ದೇನೆ. ಆ ಉದ್ದೇಶಕ್ಕಾಗಿ ನಿನ್ನನ್ನು ತಿರಸ್ಕರಿಸುವುದೇ ಅನಿವಾರ್ಯವಾಯಿತು ಬಿಟ್ರೆ ನಿನ್ನಲ್ಲಿ ದೋಷ ಉಂಟು ಅಂತಲ್ಲ.
ಹಾಗಾದ್ರೆ ನಿಮ್ಮ ನಿರೀಕ್ಷೆಯ ಬನಶಂಕರಿ ನಾನೇ ಇದ್ದೇನೆ.
ನೀನೇ?
ಹೌದೇ.
ಹಾಗಾದ್ರೆ ನಿನ್ನ ಆಸೆಯಂತೆ ನಾನು ನಿನ್ನನ್ನೇ ಮದುವೆ ಆಗ್ತೇನೆ.
ಆದಿತಂತಿ, ಆದಿತಂತಿ.
ಶ್ರೀದೇವಿ ಬನಶಂಕರಿ ಭಕ್ತರ ಪಾಲಿಗು ದೇವಿಯ ಭಯಂಕರಿ, ಬೇಡುತ್ತ ವರಗಳ ಮಹಾಗಣಪತಿಗೆ ಆರತಿ ಬೆಳಗಿಸು.